Hi friends, welcome to unboxing Kannada. ನಾನು ಆ, ನಮ್ಮ ಊರಿಗೆ ಹೀಗೆ ಹೋಗ್ತಾ ಇರಬೇಕಂದ್ರೆ ನಾನು ಕೆಲವೊಂದು ಜಾಗಗಳಲ್ಲಿ ನಮ್ಮ ದೇಶದ ಹಲವೆಡೆ ಹಲವು ರೀತಿಯ ಆ, ಬೇರೆ ಬೇರೆ ಉಪಕರಣಗಳನ್ನು ಯೂಸ್ ಮಾಡಿಕೊಂಡು ವಿದ್ಯುತ್ ಉತ್ಪಾದನೆ ಮಾಡೋದಾಗಿರ್ಬೋದು ಅಥವಾ ತಂತ್ರಜ್ಞಾನವನ್ನು ಬಳಕೆ ಮಾಡೋದಾಗಿರ್ಬೋದು, ಈ ರೀತಿಯ ಹಲವು ವಿಚಾರಗಳನ್ನು ನಾನು ಗಮನಿಸಿದೆ. ಅದರಲ್ಲಿ ಸ್ಪೆಷಲ್ ಆಗಿ ಗಮನಿಸಿರೋದು ಅಂತ ಹೇಳಿದ್ರೆ ಒಂದು ವಿಂಡ್ ಮಿಲ್ ಅಂತ ನಾವು ಹೇಳ್ತೇವೆ. ಇಂಗ್ಲೀಷಲ್ಲಿ ಬರ್ಬೇಕಂದ್ರೆ ವಿಂಡ್ ಮಿಲ್ ಅಂತ ಹೇಳ್ತೇವೆ, ಗಾಳಿ ಶಕ್ತಿ ಅಂತ ಕನ್ನಡದಲ್ಲಿ, ಮತ್ತೆ ಗಾಳಿ ಯಂತ್ರ ಅಂತ ಹೇಳುವಂತಹ ಒಂದು ಆ, ಶಬ್ದದೊಂದಿಗೆ, ಅಂದ್ರೆ ದೊಡ್ಡ ಚಕ್ರಗಳು, ಗಾಳಿ ಚಕ್ರ ಅಂತ ಹೇಳುವಂತಹ ಒಂದು ಚಕ್ರ ಏನಿದೆ ಆ ಚಕ್ರದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡುವಂಥದ್ದು. ಇವತ್ತು ನಾನು ಅದರ ಬಗ್ಗೆ ಒಂದೆರಡು ಮಾಹಿತಿಗಳನ್ನ, ಯಾಕಂದ್ರೆ ನಾನು ನೋಡಿರುವಂತಹ ಕೆಲವೊಂದು ಅನುಭವಗಳನ್ನ ನಾನು ನಿಮ್ಮ ಜೊತೆ ಹಂಚೋಣ ಅಂತ ಹೇಳುವಂಥ ವಿಚಾರದಲ್ಲಿ ಆ, ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಈಗ ಈ ಬಗ್ಗೆ ಹಲವರಿಗೆ ತಿಳಿದಿರ್ಬೋದು, ಇದೇನು, ಇದು ಯಾವ ರೀತಿ ವರ್ಕ್ ಮಾಡ ಆಗತ್ತೆ ಅಂತ ಹೇಳೋದನ್ನು ಕೂಡ. ಬಟ್ ನನಗೆ ಅದೆಲ್ಲ ಡೀಟೇಲ್ ಆಗಿ ಗೊತ್ತಿಲ್ಲ. ಬಟ್ ನಾನು ಕೆಲವೊಂದು ವಿಚಾರಗಳನ್ನ ನಾನು ನನ್ನ ಕಣ್ಣಾರೆ ನೋಡಿದ್ದನ್ನ, ಆ, ಕಣ್ಣಾರೆ ಕಂಡಿದ್ದನ್ನು ನಾನು ನಿಮ್ಮಲ್ಲಿ ಹಂಚೋಣ ಅಂತ ಹೇಳುವಂಥ ವಿಚಾರದಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕೆಲವು ವಿಚಾರಗಳನ್ನ ಮಾತನಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ನಾನು ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾನು ನೋಡಿ ಈ ಒಂದು ಆ, ಇಲ್ಲಿ ಕಾಣ್ತಾ ಇದೆ ನೋಡಿ, ಆ, ಗಾಳಿ ಚಕ್ರ ಅಂತ ಹೇಳುವಂಥದ್ದು. ಇವಾಗ ಝೂಮ್ ಮಾಡಿ ತೋರಿಸ್ಬೇಕಂತ ಹೇಳಿದ್ರೆ ಇಲ್ಲಿ ನೋಡಿ, ಇದು ಈ ಗಾಳಿ ಚಕ್ರ ಅಂತ ಹೇಳುವಂಥದ್ದು. ನಾನು ಮೊದಲೇ ನೋಡಿದ್ದ ಈ ರೀತಿಯ ಗಾಳಿ ಚಕ್ರಗಳನ್ನ ತುಂಬಾ ಆ, ಸಣ್ಣ ರೀತಿಯಲ್ಲಿ, ಅಂದ್ರೆ ಸಣ್ಣ ಸೈಜಲ್ಲಿ ಅದು ತಿರುಗ್ತಾ ಇರುತ್ತೆ. ಹಿಂಗೆ ಕೆಲವೊಂದು ಈ ರೀತಿ ನಿಂತಿರುತ್ತೆ ನೋಡಿ, ಇದು ಸ್ಟಾಪ್ ಆಗಿರುವಂತ ಗಾಳಿ ಚಕ್ರ ಇದು. ಇನ್ನು ಕೆಲವೊಂದು ತಿರುಗ್ತಾ ಇರುತ್ತೆ. ಇಲ್ಲಿ ನೋಡಿ, ಇದು ನನ್ನ ಹತ್ರದಲ್ಲಿ ನೋಡ್ಬೇಕಂತ ಹೇಳಿದ್ರೆ ಈ ರೀತಿ ನೋಡಿ, ಅಲ್ಲಿ ಹೋಗ್ಬೇಕಂದ್ರೆ ಅಕ್ಕಪಕ್ಕದ ಅಂದ್ರೆ ಈ ಹೆದ್ದಾರಿ ಏನಿದೆ, ಆ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಎರಡೂ ಸೈಡಲ್ಲಿ ಖಾಲಿ ಜಾಗಗಳಲ್ಲಿ, ಅಂದ್ರೆ ಖಾಲಿ ಜಮೀನು ಅಂದ್ರೆ ಬಯಲುಸೀಮೆ ಪ್ರದೇಶಗಳಲ್ಲಿ ನಿಮ್ಗೆ ಈ ರೀತಿಯ ವಿಂಡ್ ಫ್ಯಾನ್ ಅಂದ್ರೆ ವಿಂಡ್ ಮಿಲ್ ಅಂತ ಹೇಳ್ತಾರೆ ನೋಡಿ. ನನ್ನ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಇದಂದ್ರೆ ತುಂಬಾ ಹತ್ತಿರದಲ್ಲಿ ಕಾಣಿಸ್ತಾ ಇದೆ. ಕಡಿಮೆ ಅಂದ್ರೆ ಒಂದು ನೂರು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತಹ ಆ, ಯಂತ್ರಗಳಿದು. ಈ ರೀತಿಯ ಹಲವು ಯಂತ್ರಗಳಿವೆ ನೋಡಿ, ಸುತ್ತಲೂ ಕಾಣಿಸ್ತಾ ಇದೆ. ಜೊತೆಗೆ ಅಲ್ಲಿ ಕೆಳಗಡೆ ಅದನ್ನು ಸೆಟ್ ಮಾಡ್ಲಿಕ್ಕೆ ಅಂತ ಹೇಳಿ ಅದರ ಕೆಲವು ಪೈಪ್ಗಳ ರೀತಿಯಲ್ಲಿ ಕಾಣಿಸ್ತಾ ಇರಬಹುದು ನಿಮ್ಗೆ. ಅದು ಕೂಡ ಇದೇ ರೀತಿಯ ವಿಂಡ್ ಮಿಲ್ಗಳಿದು, ಅದನ್ನು ಸೆಟ್ ಮಾಡ್ಲಿಕ್ಕೆ ತಂದಿಟ್ಟಿರುವಂತದ್ದು. ಈ ರೀತಿಯ ಹಲವು ಅಂದ್ರೆ ಫ್ಯಾಕ್ಟ್ರಿಗಳು ಕೂಡ ರಸ್ತೆ ಬದಿಯಲ್ಲಿ ಇದ್ವು ನೋಡಿ. ಅಲ್ಲಿ ನೋಡಿ, ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ ಇವಾಗ. ಅದನ್ನು ರೆಡಿ ಮಾಡ್ಲಿಕ್ಕೆ ಅಂದ್ರೆ ಬೇರೆ ಬೇರೆ ಕ್ರೇನ್ಗಳು ಬಂದಿವೆ, ಅಲ್ಲಿ ಸ್ಟಾಕ್ ಮಾಡಿ ಇಟ್ಟಿದ್ದಾರೆ. ಅದರ ಫ್ಯಾನ್ಗಳಿವೆ, ಅದರ ಬಾಕ್ಸ್ ಟೈಪ್ ಅಲ್ಲಿ ಇರುವಂತಹ ಅದು ಬೇರೆ ಇದೆ. ಈ ರೀತಿಯ ಬೇರೆ ಬೇರೆ ಇದನ್ನ ಸೆಟ್ ಮಾಡಿ ನೋಡಿ, ತಿರುಗುವಂಥದ್ದು ಒಂಥರ ಚಂದ ಅದು. ಬಟ್ ಅದರ ವಿಚಾರ ಅಂತ ಹೇಳ್ಬೇಕಾದ್ರೆ ನಾನು ನೋಡಿದ್ರಲ್ಲಿ ನನಗೆ ಒಂಥರ ಶಾಕ್ ಆಗಿರುವಂಥದ್ದು, ಎಷ್ಟು ಸಣ್ಣದಿರ್ಬೋದು ಅಂತ. ಅಂದ್ರೆ ಅದರ ಫ್ಯಾನ್ ಎಷ್ಟು ಸಣ್ಣದಿರ್ಬೋದು ಅಂತ, ದೊಡ್ಡದಲ್ಲ ಸಣ್ಣದಿರ್ಬೋದು ಅಂತ ಹೇಳ್ಬೋದು. ಯಾಕಂತ ಹೇಳ್ತೇನೆ, ನಾನು ನೋಡಿದ್ರಲ್ಲಿ ಈಗ ಸುಮಾರು ಆ, ನನ್ ಏನು ವಿಮಾನ ಇರುತ್ತೆ, ವಿಮಾನಕ್ಕಿಂತಾನು ಹೆಚ್ಚಿನ ಉದ್ದ ಅದರ ಒಂದು ರೆಕ್ಕೆ. ನಮ್ಗೆ ಹೀಗೆ ನೋಡ್ಬೇಕಾದ್ರೆ ಅಷ್ಟು ದೂರದಲ್ಲಿ ಅಂದ್ರೆ ಅಷ್ಟು ದೊಡ್ಡದಾಗಿ ಗೊತ್ತಾಗೋದಿಲ್ಲ. ಬಟ್ ನಾನು ನೋಡಿದ್ರಲ್ಲಿ ನಾನು ಕಣ್ಣಾರೆ ಕಂಡಿರುವಂಥದ್ದು ವಿಮಾನ. ನಾನು ಇವಾಗ ನಿಮ್ಗೆ ಈ ವಿಡಿಯೋ ಏನು ತೋರಿಸ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ನಿಮ್ಗೆ ಕಾಣಿಸುತ್ತೆ ನೋಡಿ, ವಿಮಾನಕ್ಕಿಂತಾನು ಹೆಚ್ಚಿನ ಉದ್ದ ಅದರ ಒಂದು ವಿಮಾನ, ಒಂದು ಅಂತಾರಾಷ್ಟ್ರೀಯ ವಿಮಾನ ಏನ್ ಬರುತ್ತೆ, ನಮ್ಮ ಡೊಮೆಸ್ಟಿಕ್ ಅಲ್ಲ ಇಂಟರ್ನ್ಯಾಷನಲ್ ವಿಮಾನ ಏನ್ ಬರುತ್ತೆ, ವಿಮಾ ಇಂಟರ್ನ್ಯಾಷನಲ್ ವಿಮಾನಕ್ಕಿಂತನೂ ಲೆಂತ್ ಆಗಿ ಬರುವಂತಹ ಒಂದು ರೆಕ್ಕೆ ಇದು. ಅಂದ್ರೆ ಅಷ್ಟು ಲಾಂಗ್ ಅಲ್ಲಿ ಕೊಡ್ತಾರೆ. ಹಾಗೆ ಸಣ್ಣದು ಇದೆ, ಇಲ್ಲ ಅಂತಲ್ಲ. ಇದು ನೋಡಿ, ಇದು ನಿಮ್ಗೆ ಸಣ್ಣ ಸೈಜ್ ಇದು. ಇದು ಇದು ನಿಮ್ಗೆ ನೋಡುವಾಗ ಗೊತ್ತಾಗುತ್ತೆ, ಇದು ಸಣ್ಣ ಸೈಜ್ ಅಲ್ಲಿರುವಂತಹ ವಿಂಡ್ ವಿಂಡ್ ಮಿಲ್ ಇದು. ಅಂದ್ರೆ ಆ ದೊಡ್ಡ ರೆಕ್ಕೆ ಸ್ಟೈಲೇ ಬೇರೆ, ಈ ಸಣ್ಣದು ರೆಕ್ಕೆ ಸ್ಟೈಲೇ ಬೇರೆ. ದೊಡ್ಡದಂದ್ರೆ ನಿಮ್ಗೆ ಆ ಒಂದ್ ಸೈಡ್ ಒಂಥರ ಚೂಪಾಗಿರುವಂತಹ ಭಾಗ ಅದು ದೊಡ್ಡ ವಿಂಡ್ ಮಿಲ್. ಮತ್ತೆ ಇನ್ನೊಂದ್ ಸೈಡ್ ಅಂದ್ರೆ ತುಂಬಾ ದಪ್ಪಾಗಿರುತ್ತೆ. ಆದ್ರೆ ಅದ್ರ ಅದನ್ನ ತಗೊಂಡೋಗೋ ರೀತಿ ನೋಡಿದ್ರೆ ನನಗೆ ಶಾಕ್ ಆಗೋಯ್ತು. ಒಂದು ವಿಂಡ್ ಮಿಲ್ ಅನ್ನು ಅದನ್ನ ಇನ್ಸ್ಟಾಲ್ ಮಾಡ್ಬೇಕಂತ ಹೇಳಿದ್ರೆ ಅದೆಷ್ಟೋ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡ್ತಾರಂತಲ್ಲ ಅಂತ. ಯಾಕಂದ್ರೆ ನಾವು ನೋಡಿದ ಮಟ್ಟಲ್ಲಿ ಅದನ್ನ ಸೆಟ್ ಮಾಡುವಂತಹ ರೀತಿ, ಸೆಟ್ ಮಾಡೋದು ಅಂತ ಹೇಳಿದ್ರೆ ಒಂದು ರೆಕ್ಕೆಯನ್ನ ತಗೊಂಡು ಹೋಗ್ಲಿಕ್ಕೆ ಒಂದು ಲಾರಿ ಬೇಕು. ಅಂದ್ರೆ ಒಂದು ಲಾಂಗ್ ಟ್ರಕ್ ಇದೆಯಲ್ಲ, ಆ ಟ್ರಕ್ ಬೇಕಾಗುತ್ತೆ ಒಂದು ರೆಕ್ಕೆಯನ್ನು ತಗೊಂಡು ಹೋಗ್ಲಿಕ್ಕೆ. ಅದರ ಪಾರ್ಟ್ ಹೇಗಿರುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಪೈಪ್ ಎರಡು ಮೂರು ಲಾರಿಗಳಲ್ಲಿ ಒಂದು ಪೈಪ್ ಅನ್ನ ತಗೊಂಡು, ಅಂದ್ರೆ ಸೆಟ್ ಅರ್ಧ ಅರ್ಧ ಪೈಪ್ ಅನ್ನು ತಗೊಂಡು ಹೋಗಿ ಸೆಟ್ ಮಾಡುವಂಥದ್ದು. ಅದನ್ನ ಆ, ಮೂರು ಲಾರಿಗಳಲ್ಲಿ ಮೂರು ಪೈಪನ್ನು ತಗೊಂಡು ಹೋಗುವಂಥದ್ದು. ಜೊತೆಗೆ ಮೂರು ರೆಕ್ಕೆಗಳನ್ನ ಮೂರು ಲಾರಿಗಳು, ಅದು ದೊಡ್ಡ ದೊಡ್ಡ ಲಾರಿಗಳು. ಅಂದ್ರೆ ಈ ಪೈಪನ್ನು ತಗೊಂಡು ಹೋಗುವಂಥದ್ದು ದೊಡ್ಡ ದೊಡ್ಡ ಕಂಟೈನರ್ಗಳಾಗಿರುತ್ತೆ. ಇದು ಕೂಡ ಅದೇ ರೀತಿ ಕಂಟೈನರ್ಗಳು, ಬಟ್ ನಿಮ್ಗೆ ಅದರ ವೀಲ್ಸ್ ಸೈಜ್ ಕಡಿಮೆ, ಯಾಕಂದ್ರೆ ಲೆಂತ್ ಇರುತ್ತೆ. ಅದು ಲೆಂತ್ ಇರೋದು ಮಾತ್ರ ಅಲ್ಲ, ಅದಕ್ಕಿಂತನೂ ಆ ಬಾಡಿಗಿಂತನೂ ಒಂದು ಅಷ್ಟೇ ಪಾಲು, ಅಂದ್ರೆ ನೂರು ಪಾಲು ಬಾಡಿ ಒಳಗಡೆ ಇದ್ರೆ ಇನ್ನೂ ನೂರು ಪಾಲು ಬಾಡಿಗಿಂತ ಹೊರಗಡೆ ಇರುತ್ತೆ. ಅಷ್ಟು ಡಿಸ್ಟೆನ್ಸ್ ಅಲ್ಲಿ ಬರುವಂತಹ ವಿಂಡ್ ಮಿಲ್ ಅದು. ಆ ನೋಡಿ, ನಿಮ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ಬೋದು. ಅದನ್ನ ತಗೊಂಡು ಹೋಗುವಾಗ ಲೈಟ್ ಕೂಡ ಹಾಕಿಟ್ಟಿರ್ತಾರೆ, ಅಂದ್ರೆ ಡೇಂಜರ್ ಅದು. ತಗೊಂಡೋಗೋ ರೋಡಲ್ಲಿ ತಗೊಂಡು ಹೋಗೋದು ತುಂಬಾ ಡೇಂಜರಸ್ ಕೂಡ. ಹೈವೇ ಆದ ಕಾರಣ ಏನೋ ಪ್ರಾಬ್ಲಮ್ ಇಲ್ಲ. ನಮ್ಮಂತ ಹಳ್ಳಿ ಏರಿಯಾಗಳೆಲ್ಲ ಬಂದ್ರೆ ಅದು ಆ ಟ್ರಕ್ ಎಲ್ಲ ತಗೊಂಡು ಹೋಗೋಕೆ ತುಂಬಾ ಸಾಹಸನೆ ಮಾಡ್ಬೇಕಾಗ್ಬೋದು. ಅಂದ್ರೆ ಅಷ್ಟು ಲೆಂತ್ ಇದೆ ಅದು. ಆ, ಈ ಟರ್ನಲ್ಲೆಲ್ಲ ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಆ ಇದನ್ನ ತಗೊಂಡು ಹೋಗ್ಬೇಕಂತ ಹೇಳಿದ್ರೇನೆ ನಮ್ಗೆ ಕಡಿಮೆ ಅಂದ್ರೆ ಅದೆಷ್ಟೋ ಲಕ್ಷಗಟ್ಟಲೆ ಖರ್ಚು ಮಾಡ್ಕೊಂಡು ಅದನ್ನ ತಗೊಂಡು ಹೋಗ್ತಾರೆ. ಜೊತೆಗೆ ಸೆಕ್ಯೂರಿಟಿಗೋಸ್ಕರ ನಿಮ್ಗೆ ಅದರ ಜೊತೆಗೆ ಒಂದೊಂದು ಒಂದು ಲಾರಿ ಜೊತೆಗೆ ಒಂದು ವ್ಯಾಗನರ್ ಅಥವಾ ಬೊಲೆರೋ, ಟಾಟಾ ಸುಮೋ ಈ ರೀತಿಯ ಬೇರೆ ಬೇರೆ ಗಾಡಿಗಳು ಕೂಡ ಇದ್ವು. ಯಾಕಂದ್ರೆ ಅದನ್ನ ಅಬ್ಸರ್ವ್ ಮಾಡ್ಕೊಂಡು ಹೋಗ್ಲಿಕ್ಕೆ, ಅದನ್ನ ಸೆಟ್ ಮಾಡ್ಕೊಂಡು ಹೋಗ್ಲಿಕ್ಕೆ. ನನಗೆ ನಾನು ಮಧ್ಯಪ್ರದೇಶದಲ್ಲಿ ಕೂಡ ಹಲವು ಈ ರೀತಿಯ ವಿಂಡ್ ಮಿಲ್ಗಳನ್ನು ನೋಡಿದ್ದೆ. ಬಟ್ ನನಗೆ ಅದರ ಕರೆಕ್ಟ್ ಎಕ್ಸಾಕ್ಟ್ ಆಗಿರುವಂತಹ ಸೈಜ್ ಗೊತ್ತಾಗಿರೋದು ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಬಂದಾಗನೇ. ನಾವು ಚಿತ್ರದುರ್ಗ ವ್ಯಾಪ್ತಿಯಲ್ಲಿ ನೋಡ್ಬೇಕಾದ್ರೆ, ಚಿತ್ರದುರ್ಗ ಅಂದ್ರೆ ಈ ನಮ್ಮ ವಿಜಯಪುರ ಮತ್ತು ಚಿತ್ರದುರ್ಗದ ಮಧ್ಯದಲ್ಲಿ ಈ ರೀತಿಯ ಹಲವು ವಿಂಡ್ ಮಿಲ್ಗಳಿವೆ. ಜೊತೆಗೆ ಅದನ್ನ ರೆಡಿ ಮಾಡುವಂತಹ ಫ್ಯಾಕ್ಟ್ರಿಗಳು ಕೂಡ ಇವೆ. ಈ ಒಂದು ವಿಂಡ್ ಮಿಲ್ ಅನ್ನ ರೆಡಿ ಮಾಡುವಂತಹ ಫ್ಯಾಕ್ಟ್ರಿಗಳು ಕೂಡ ಇದೇ ಏರಿಯಾದಲ್ಲಿ ಇರುವಂತದ್ದು. ಇದು ನೋಡಿ, ತಿರುಗುವಂತಹ ಸ್ಟೈಲ್ ನೋಡಿ, ಇದು ಯಾವ ರೀತಿ ತಿರುಗ್ತಾ ಇದೆ ಅಂತ ಹೇಳೋದನ್ನ ನಿಮ್ಗೆ ಈ ಒಂದು ರೆಕ್ಕೆ ನಾನು ಹೇಳ್ತಾ ಇರುವಂತದ್ದು. ಈ ರೆಕ್ಕೆ ಎರಡು ಲಾರಿ ಅಷ್ಟು ಉದ್ದ ಇದೆ. ನಮ್ಗೆ ದೂರದಿಂದ ನೋಡ್ಬೇಕಾದ್ರೆ ಅದು ಸಣ್ಣ ಸೈಜಲ್ಲಿ ಕಾಣಿಸ್ತಾ ಇದೆ.
ಜೊತೆಗೆ ಆ ಒಂದು ಮೋಟ್ರ್ ಏನಿದೆ ನೋಡಿ, ಅದರಲ್ಲಿ ಸುಜ್ಲಾನ್ ಅಂತ ಹೇಳುವಂತ ಒಂದು ಮೋಟ್ರ್ ಬರ್ದಿರುವಂಥದ್ದು, ಸುಜ್ಲಾನ್ ಅಂತ ಬರ್ದಿದೆ ಅದರಲ್ಲಿ. ಬಟ್ ಆ ಒಂದು ಮೋಟ್ರ್ ಏನಿದೆ, ಆ ಮೋಟ್ರ್ ನಾನು ನೋಡಿದ್ರಲ್ಲಿ ಆ ಮೋಟ್ರಿಗೆ ಕೂಡ ನಿಮ್ಗೆ ಒಂದು ಲಾರಿಯಲ್ಲಿ ಹಿಡಿಸುವಂಥದ್ದು ಮೋಟ್ರ್. ಅದು ದೊಡ್ಡ ಲಾರಿಯಲ್ಲಿ ಒಂದರಲ್ಲಿ ಹಿಡಿಸುವಂಥದ್ದು ಅಷ್ಟೇ ಮೋಟ್ರು ಕೂಡ. ನಾವು ಅನ್ಕೊಂಡಷ್ಟು ಇದಲ್ಲ ಅದು. ನಾವು ಅನ್ಕೊಂಡಿರ್ತೀವಿ ಸಣ್ಣ ಸೈಜು ಅಂದ್ರೆ ದೂರದ ನೋಡ್ಬೇಕಷ್ಟೇ ಅಷ್ಟೇ ಕಾಣ್ತಾ ಇರುವಂಥದ್ದು, ಸಣ್ಣ ಸೈಜ್ ಅಂತ ಹೇಳುವಂಥದ್ದು. ಸಣ್ಣ ಸೈಜ್ ಅಲ್ಲ. ನನ್ನ ಲೆಕ್ಕದಲ್ಲಿ ಒಂದು ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿಕೊಂಡು ಈ ರೀತಿಯ ಯೋಜನೆಗಳನ್ನ ಸರ್ಕಾರಗಳು ಜಾರಿಗೆ ತರುತ್ತೆ. ಯಾವುದೇ ಸರ್ಕಾರ ಸರ್ಕಾರಗಳಿರಲಿ, ಅದು ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ಇರಲಿ, ಬಟ್ ಆ ಏನು ವಿದ್ಯುತ್ ಉತ್ಪಾದನೆ ಮಾಡುವಂತಹ ಒಂದು ಈ ರೀತಿಯ ಗಾಳಿ ಶಕ್ತಿಯ ಮೂಲಕ, ಅಂದ್ರೆ ಗಾಳಿ ಯಂತ್ರದ ಮೂಲಕ ಕೂಡ ಗಾಳಿಯನ್ನೇ ಯೂಸ್ ಮಾಡಿಕೊಂಡು ಈ ರೀತಿಯ ಯಂತ್ರಗಳನ್ನು ಯೂಸ್ ಮಾಡಿಕೊಂಡು ಕರೆಂಟನ್ನು ಉತ್ಪಾದಿಸುವಂಥದ್ದು ಒಂಥರ ವಿಚಿತ್ರ ಅಂತ ಅನಿಸ್ತು. ಅದಕ್ಕಿಂತನೂ ಹೆಚ್ಚಾಗಿ ಅದರ ಸೈಜ್ ನೋಡಂತೂ ನಾನಂತೂ ಶಾಕ್ ಆಗೋದೆ. ಆ, ಅದು ಸೈಜ್ ಸಣ್ಣ ಮಟ್ಟದಲ್ಲಿ ಹೇಳೋ ಅಂದ್ರೆ ನಾನು ಅನ್ಕೊಂಡಿದ್ದೆ ಮೊದಲೆಲ್ಲ ನಾನು ನೋಡಿದ್ದೆ ಈ ಅರಸೀಕೆರೆ ಭಾಗದಲ್ಲಿ, ಅಂದ್ರೆ ಅರಸೀಕೆರೆ, ಜಾವಗಲ್, ಬೇಲೂರು, ಹಳೆಬೀಡು ಈ ಭಾಗಕ್ಕೆಲ್ಲ ನಾವು ಹೀಗೆ ಜರ್ನಿ ಮಾಡ್ಬೇಕಾದ್ರೆ ನಮ್ಗೆ ಯಾರೇ ರೂಟಲ್ಲಿ ನಮ್ಗೆ ಈ ರೀತಿಯ ವಿಂಡ್ಮಿಲ್ಗಳು ಕಾಣಿಸ್ತಾ ಇತ್ತು. ಬಟ್ ಇದನ್ನು ನೋಡಿದಾಗ ನನಗೆ ಕ್ಲಿಯರ್ ಆಗಿ ಅನಿಸ್ತು, ಇಲ್ಲ ಇದು ತುಂಬಾ ಅಂದ್ರೆ ತುಂಬಾ ದೊಡ್ಡದಾಗಿದೆ. ನೋಡಿ, ಅದರಲ್ಲೊಂದು ಮೋಟ್ರ್ ಇದೆ ನೋಡಿ, ಆ ಮೋಟ್ರ್ ಸೈಜೇ ನಮ್ಮ ಏನು ಆ, ಇದರ ಸೈಜಲ್ಲಿ ಬರುವಂಥದ್ದು, ಅಂದ್ರೆ ಆ, ಲಾರಿಯ ದೊಡ್ಡ ಲಾರಿಯ ಸೈಜಲ್ಲಿ ಬರುವಂಥದ್ದು ಆ ಮೋಟ್ರ್. ನಿಮ್ಗೇನಾದ್ರಲ್ಲಿ ಸುಜ್ಲಾನ್ ಅಂತ ಬರ್ತಿದೆ ನೋಡಿ, ಅದು ಒಂದೊಂದು ಬ್ರ್ಯಾಂಡ್ ನವರದ್ದು ಒಂದೊಂದು ಇದು ಬರುತ್ತೆ ನೋಡಿ. ಇದರಲ್ಲಿ ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಸುಜ್ಲಾನ್ ಅಂತ ಬರ್ತಿದೆ ನೋಡಿ. ಈ ಒಂದು ಮೋಟ್ರ್ ಏನಿದೆ ಆ ಮೋಟ್ರ್ ಆ ಮೋಟ್ರ್ ಮಾತ್ರ ಒಂದು ಲಾರಿಯಷ್ಟು ಸೈಜ್ ಇದೆ ಅದು. ಸೊ ಮತ್ತೆ ಇದು ಕಂಟೈನರ್ ಅಷ್ಟೇ ಲೆಂತ್ ಆಗಿದೆ, ಅಗಲ ಇಲ್ಲ, ಅಗಲ ಕಡಿಮೆ ಬರುವಂಥದ್ದು. ಅಂದ್ರೆ ಒಂದು ಲಾರಿ ಎಷ್ಟು ಅಂದ್ರೆ ನಮ್ಗಿಂತ ಅಗಲ ಇದೆ ಅದರ ಆ, ಒಂದ್ ಸೈಡು ನಮ್ಗಿಂತನೂ ನಮ್ಮ ಹೈಟ್ ಏನಿದೆ ಆರು ಫೀಟ್, ಆರು ಫೀಟ್ಗಿಂತ ಹೈಟ್ ಇದೆ ಅದು. ಆರು ಫೀಟ್ ಅನ್ನೆಲ್ಲ ಮುಗಿಯುವಂಥದ್ದಲ್ಲ, ರೌಂಡ್ ಶೇಪ್ ಅಲ್ಲಿ ಇರುವಂಥದ್ದು ಅದು ಒಂದ್ ಸೈಡು. ಇನ್ನೊಂದು ಸೈಡು ಮಾತ್ರ ಚೂಪಾಗಿರುವಂಥದ್ದು. ಬಟ್ ನಾವು ಲೆಂತ್ ನೋಡ್ಬೇಕಾದ್ರೆ ವಿಮಾನಕ್ಕಿಂತ, ಇಂಟರ್ನ್ಯಾಷನಲ್ ವಿಮಾನಕ್ಕಿಂತನೂ ಲೆಂತ್ ಆಗಿದೆ ಅಂತಾನೆ ಹೇಳ್ಬೋದು. ನನಗಂತೂ ಆ, ಆ ರೀತಿ ಅನಿಸ್ತು. ನಿಮ್ಗೇನು ಅನಿಸ್ತಾ ಇದೆ ಅಂತ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ನೀವು ಮೆನ್ಷನ್ ಮಾಡಿ, ನಿಮ್ಗೆ ಹೇಗೆ ಅನಿಸ್ತು, ಎಷ್ಟು ದೊಡ್ಡದಾಗಿದೆ ಅಂತ ಹೇಳೋದನ್ನ. ನೋಡಿ, ಅದರ ತಿರುಗುವಂತ ಒಂದು ಲುಕ್ ಏನಿದೆ ಅದು ಒಂಥರ ಡಿಫ್ರೆಂಟ್ ಆಗಿರುವಂಥದ್ದು. ಜೊತೆಗೆ ಅದಕ್ಕೆ ಯೂಸ್ ಮಾಡಿರುವಂತಹ ಐರನ್ ಕೂಡ, ಅಂದ್ರೆ ಕಬ್ಬಿಣ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಆದಷ್ಟು ಹಳೆಯದಾದಂತಹ ಆ, ಈ ರೀತಿಯ ವಿಂಡ್ಮಿಲ್ಗಳು ಇನ್ನೂ ಕೂಡ ಏನೋ ತುಕ್ಕಿ ಹಿಡಿದಾಗಿರ್ಬೋದು, ಈ ರೀತಿಯ ಏನೋ ಕಂಪ್ಲೇಂಟ್ ಅಂತ ಕಾಣಿಸ್ತಾ ಇಲ್ಲ. ಪೈಂಟ್ ಏನಾದ್ರು ಹೋಗಿರುವಂಥದ್ದು ಅದೇನು ಕಾಣಿಸ್ತಾ ಇಲ್ಲ. ಅದಕ್ಕೆ ಏನೋ ಒಂದ್ಸಲ ಅದನ್ನ ಹಾಕಿದ್ಮೇಲೆ ಮತ್ತೆ ಮತ್ತೆ ಏನೋ ಪೈಂಟ್ ಮಾಡ್ಲಿಕ್ಕೆ ಯಾರು ಹೋಗಲ್ಲ, ಯಾಕಂದ್ರೆ ಅಷ್ಟು ಎತ್ತರದಲ್ಲಿರುವಂಥದ್ದು, ಮೈಂಟೆನೆನ್ಸ್ ತುಂಬಾ ಕಷ್ಟ ಇರ್ಬೋದು. ಆದ್ರೆ ಅಷ್ಟೇ ಕ್ವಾಲಿಟಿ ಮೇಂಟೈನ್ ಮಾಡಿದ ಕಾರಣ ಏನೋ ಪ್ರಾಬ್ಲಮ್ ಇಲ್ಲದೆ ಇರ್ಬೋದು ಅಂತ ಅನಿಸ್ತಾ ಇದೆ. ಒಟ್ಟಿನಲ್ಲಿ ನನಗಂತೂ ಶಾಕ್ ಆಯ್ತು, ನಿಮ್ಗಂತೂ ಹೇಗೆ ಅನಿಸ್ತು ಅಂತ ಗೊತ್ತಿಲ್ಲ. ಆ, ಈ ಒಂದು ಈ ರೀತಿಯ ಐಟಮ್ಗಳನ್ನ ನೀವೇನಾದ್ರೂ ಅದರ ಆ, ಯಾವ ರೀತಿ ಅದು ವಿದ್ಯುತ್ ಉತ್ಪಾದನೆ ಮಾಡುತ್ತೆ ಅಂತ ಹೇಳೋದು ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ತಿಳಿಸ್ಲಿಕ್ಕೆ ಮರಿಬೇಡಿ. ಯಾಕಂದ್ರೆ ನನಗಂತೂ ಗೊತ್ತಿಲ್ಲ, ಆ, ನಿಮ್ಗೆ ಗೊತ್ತಿದ್ರೆ ತಿಳಿಸಿ. ನಮ್ಮ ಹಲವು ವೀಕ್ಷಕರಿಗೆ ಅದು ಕೂಡ ಅದ ನಿಮ್ಮ ಮಾ- ನೀವು ಹಾಕುವಂತ ಮಾಹಿತಿ ಕೂಡ ಹಲವು ವೀಕ್ಷಕರಿಗೆ ಒಂದು ಮಾಹಿತಿ ನೀಡಿದಂತ ಆಗುತ್ತೆ. ಅದಕ್ಕಾಗಿ ಹೇಳ್ತಾ ಇರುವಂಥದ್ದಷ್ಟೇ. ಅದೇ ರೀತಿ ಈ ರೀತಿಯ ವಿಡಿಯೋ ಏನಾದರೂ ಈ ರೀತಿಯ ಇದನ್ನ ನೀವು ನೋಡಿದ್ರೆ, ದೊಡ್ಡ ಸೈಜ್, ಇದಕ್ಕಿಂತನೂ ದೊಡ್ಡ ಸೈಜ್ ಏನಾದರೂ ನೀವು ನೋಡಿದ್ರೆ ಅದನ್ನು ಕೂಡ ಮೆನ್ಷನ್ ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.